ಲೇ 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 ಡಿಜೆ ಬೀರ, ನಿನ್ನ ಐಡಿಯಾಗಿರೋ ಸಾಲ್ ವಿಡಿಯೋ ನೋಡಿವಿ. ಅದ್ರಾಗ ಡಿಜೆ ಸಾಯಿ ನೀವು ಹೇಳ್ತಿನ್ನೋ ಕೆಲಸ ಮಾಡಿದಕ್ಕ ನಿಮ್ಮನ್ನ ಹಡಾಕತ್ತೀವಿ. ರಂಡಿ ಮಕ್ಕಳ, ನಿಮ್ ಲೊಕೇಶನ್ ಗೊತ್ತಾತಂದ್ರ ಊರ್ ರೊಕ್ಕ ಕಡಿತೀವಿ ನಿಮ್ಮನ್ನ. ಅದ್ರಾಗ ಡಿಜೆ ಸಾಯಿ ಜಾತಿ ಹತ್ ಬೇದನ ಅವಂದು ವಿಡಿಯೋ ಹಾಕಿ ನಿನ್ನ ಒತ್ತಾವದ್ ಎಳ್ಕೊಂಡ್ ಬಂದ್ವಿ ಅಂದ್ರ ಈ ರಂಡಿ ಮಕ್ಳು ಉಷ್ಟ್ರು ಸಿಗ್ತಾರ. ನಿಮ್ಮ ಅವನ್ ತುಲ್ ತಾಯಿ ಗರ್ಭದಾಗಿದ್ರು ನಿನ್ನ ಬಗತ್ ಬರ್ತೀವಿ. ರಂಡಿ ಮಗನ, ರಂಡಿ ಮಗನ, ರಂಡಿ ಮಗನ. ಈ ರಂಡಿ ಮಕ್ಳು ಅಷ್ಟು ಲೈವ್ ಬಂದ್ ಮಾತಾಡೋ ಸುಳಿ ಮಕ್ಳಿಗೆ ಒಂದ್ ಮಾತು ಹೇಳ್ತೀನಿ. ನಿಮ್ ಡಿಜೆ ಬೀರ ಬೈ ಮುಂದಾಗ ಹೇಳ್ತೀನಿ ಅಂದ್ರೆ ನಿಮ್ಮ ಅವ್ರ ತುಲ್ ನೀವು ಉಷ್ಟರು ಅವಂಗ ಹೇಳಿದ್ರೆ ಇಷ್ಟೆಲ್ಲ ಹಾಕಿರ್ಲಿಲ್ಲ. ಆ ರಂಡಿ ಮಗ ಮಾಡಿದ ಕೆಲಸದಿಂದ ಎಲ್ಲಾರು ಅನುಭವಿಸಕತ್ತೀರಿ ನಿಮ್ಮ ಅವ್ರ ತುಲ್ ನೀವು. ಈಗ ಲೈವ್ ಬಂದ್ ಮಾತಾಡೋ ಚೋದಿ ಮಕ್ಳಿಗೆ ನಿಮ್ಗೆ ಒಂದ್ ಮಾತು ಹೇಳ್ತೀನಿ. ಅವ್ ಮಾಡೋ ಮುಂದಾಗ ಏನ್ ಹೇಳ್ತೀನಿ ಅಂತಿದ್ರಿ ನಿಮ್ಮ ಅವ್ರ ತುಲ್ ನೀವು. ನಿಮ್ಮನ್ನೇನಿಲ್ಲ, ಲೈವ್ ಬಂದ್ ಮಾತಾಡಿದ್ರಲ್ಲ ನಮ್ಮ ಸಮಾಜ ಎತ್ತು ಬೈದವ್ರ ಅವ್ರ ಡೈಲಾಗ್ ಎಲ್ಲ ನಮ್ ಕಡೆ ಅದಾವ. ನಿಮ್ ಲೊಕೇಶನ್ ನೀವು ಹಾಕಲ್ಲ. ಆ ಗಾಂಡು ಬೀರನ್ನ ಎಳ್ಕೊಂಬಂದ್ ಚರ್ಮ ಸುಲಿದ್ವಿ ಅಂದ್ರ ಎಲ್ಲಾ ಲೊಕೇಶನ್ ಬರ್ತಾವ, ಲೊಕೇಶನ್ ಬರ್ತಾವ. ನನ್ನೆಲ್ಲ ವಾಲ್ಮೀಕಿ ಸಮಾಜದವರು ನಾಳೆ ಬೆಳಗ್ಗೆ 8 ಗಂಟೆಗೆ ಬಾಗಲಕೋಟೆ ಕಾಳಿದಾಸ್ ಸರ್ಕಲ್ಗೆ ಬರಬೇಕು. ನಿಮ್ಮ ಹೊರ್ತುಲ್ಲ ನಿಮ್ಮನ್ನ ಬಿಡು ಮಕ್ಕಳಲ್ಲ ನಾವು. ಜೈ ಜೈ ವಾಲ್ಮೀಕಿ, ಜೈ ವಾಲ್ಮೀಕಿ, ಜೈ ವಾಲ್ಮೀಕಿ.
ऐसे कोई शहर नहीं, ऐसे कोई गली नहीं, कोई गली नहीं, हमारी बात चली नहीं।